ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಮ್ಮ ಒಂದು ಹೊಸ ವಿಡಿಯೋಗೆ ಸ್ವಾಗತ. ನೀವೇನಾದರೂ ಮೊದಲನೇ ಬಾರಿ ನಮ್ಮ ಒಂದು ವಿಡಿಯೋನ ನೋಡ್ತಾ ಇದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸೊ ಈ ಒಂದು ವಿಡಿಯೋದಲ್ಲಿ N H K B M T C conductor ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿದ ಅರ್ಜಿಯ ಮುದ್ರಿತ ಪ್ರತಿ. ನೀವು ಆನ್ಲೈನಲ್ಲಿ ಅರ್ಜಿ ಹಾಕಿರ್ತೀರ, ಅದರ ಒಂದು ಪ್ರಿಂಟೆಡ್ ಕಾಪಿನ ತೊಗೊಂಡು ಹೋಗಬೇಕು. S S L C marks card ಅಥವಾ ನಿಮ್ಮ ಒಂದು ಎಸ್ ಎಸ್ ಎಲ್ ಸಿಯ ವರ್ಗಾವಣೆ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಬೇಕು. ಪಿ ಯು ಸಿಯ ಅಂಕಪಟ್ಟಿ ಅಥವಾ ನೀವು ಒಂದು ವೇಳೆ ಡಿಪ್ಲೊಮೊದಲ್ಲಿ ಪಾಸ್ ಆಗಿದ್ದರೆ ಡಿಪ್ಲೊಮೊದ ಒಂದು ಅಂಕಪಟ್ಟಿನ ತೊಗೊಂಡು ಹೋಗಬೇಕು. ಚಾಲ್ತಿಯಲ್ಲಿರುವ ನಿರ್ವಾಹಕರ ಪರವಾನಗಿ ಅಂದರೆ ಡಿ ಎಲ್, ಚಾಲ್ತಿಯಲ್ಲಿರುವ ಡಿ ಎಲ್ನ ತೆಗೆದುಕೊಂಡು ಹೋಗಬೇಕು. ಇವಾಗ ನಾ ಹೇಳ್ತಿರುವ ಎಲ್ಲ ಡಾಕ್ಯುಮೆಂಟ್ಸ್ ಆ್ಯಸ್ ಪರ್ ನಿಮ್ಮ ಒಂದು S S L C marks ಕಾರ್ಡ್ನಲ್ಲಿ ಯಾವ ಥರ ಇರುತ್ತೆ ಅದೇ ಥರನೇ ಇರಬೇಕು. ಏನಾದರೂ ಚೇಂಜಸ್ ಆದರೆ ನಿಮ್ಮನ್ನು ಡಿಸ್ಕ್ವಾಲಿಫೈ ಮಾಡ್ತಾರೆ. ಯಾಕಂದ್ರೆ ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ ಹಾಗೆ ಒಂದು ಮೆಡಿಕಲ್ ಭಾಳ ಸ್ಟ್ರಿಕ್ಟಾಗಿ ನಡೆಯುವುದರಿಂದ ನಿಮ್ಮನ್ನ ಡಿಸ್ಕ್ವಾಲಿಫೈ ಮಾಡ್ಬೋದು. ಆದ್ದರಿಂದ as per S S L C marks card ಥರನೇ ಎಲ್ಲ ಡಾಕ್ಯುಮೆಂಟ್ಸು ಇರಬೇಕು. ಒಂದು ವೇಳೆ ಇಲ್ಲಾಂದರೆ ಈಗಲೇ ಅದನ್ನ ತಿದ್ದುಪಡಿ ಮಾಡಿಸ್ಕೊರಿ. ನೀವೇನಾದರೂ S C, S T, two A, two B, third A, third B ಇವುಗಳ ಇವುಗಳ ಮೀಸಲಾತಿ ಕೋರುವ ಬಯಸಿದಲ್ಲಿ ಇವುಗಳ ಒಂದು ಮೀಸಲಾತಿ ಪ್ರಮಾಣ ಪತ್ರವನ್ನು ನೀವು ತೆಗೆದುಕೊಂಡು ಹೋಗಬೇಕು. ನೀವೇನಾದರೂ ಗ್ರಾಮೀಣ ಅಭ್ಯರ್ಥಿ ಮೀಸಲಾತಿ ಕೋರುವ ಬಯಸಿದಲ್ಲಿ ಆ ಒಂದು ಗ್ರಾಮೀಣ ಮೀಸಲಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಬೇಕು. ನೀವೇನಾದರೂ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದರೆ ಆ ಒಂದು ಮೀಸಲಾತಿ ಕೋರುವ ಬಯಸಿದ್ದಲ್ಲಿ ವ್ಯಾಸಂಗ ಮಾಡಿದ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಬೇಕು. ನೀವೇನಾದರೂ ಯೋಜನಾ ನಿರಾಶ್ರಿತ ಮೀಸಲಾತಿ ಕೋರುವ ಬಯಸಿದ್ದಲ್ಲಿ ನಿಮ್ಮ ಒಂದು ಯೋಜನಾ ನಿರಾಶ್ರಿತ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಬೇಕು. ನೀವೇನಾದರೂ ಎಕ್ಸ್ ಸರ್ವಿಸ್ಮನ್ ಆಗಿದ್ದರೆ ನೀವು ಸೈನಿಕ ಸೇವೆಯಿಂದ ಬಿಡುಗಡೆ ಬಗೆಗಿನ ಒಂದು ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಬೇಕು. ಈ ಒಂದು ಮೆಡಿಕಲ್ಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಹೈಟ್ ಏನಾದರೂ ಎಕ್ಸಾಕ್ಟ್ ಒನ್ ಸಿಕ್ಸ್ಟಿ ಸೆಂಟಿಮೀಟ್ರ್ ಇದ್ದರೆ, ನೀವೊಂದು ವೇಳೆ ಪುರುಷ ಅಭ್ಯರ್ಥಿಯಾಗಿದ್ದು ಎಕ್ಸಾಕ್ಟ್ ನಿಮ್ಮ ಒಂದು ಹೈಟ್ ಒನ್ ಸಿಕ್ಸ್ಟಿ ಸೆಂಟಿಮೀಟ್ರ್ ಇದ್ದರೆ ನಿಮ್ಮನ್ನು ಡಿಸ್ಕ್ವಾಲಿಫೈ ಮಾಡುವ ಸಾಧ್ಯತೆ ಭಾಳ ಇರುತ್ತೆ. ಆದ್ದರಿಂದ ನೀವು ಮೆಡಿಕಲ್ ಟೆಸ್ಟಿಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮ ಒಂದು ಹತ್ತಿರದ ಜಿಲ್ಲಾ ಆಸ್ಪತ್ರೆಗೆ ಹೋಗಿ ಅಲ್ಲೇ ನಿಮ್ಮೊಂದು ಫಿಸಿಕಲ್ ಸರ್ಟಿಫಿಕೇಟ್ನ ಬರ್ಸ್ಕೊಂಡು ಹೋಗ್ರಿ. ಅಂದರೆ ನೀವು ಎಕ್ಸಾಕ್ಟ್ ಒನ್ ಸಿಕ್ಸ್ಟಿ ಇದ್ದರೆ. ಒಂದು ವೇಳೆ ಹಾಗೆ ಮಹಿಳೆ ಸಹ ಒನ್ ಫಿಫ್ಟಿ ಸೆಂಟಿಮೀಟ್ರ್ ಎಕ್ಸಾಕ್ಟ್ ಇದ್ದರೆ ಅವರು ಸಹ ಏನೈತಿ ನಿಮ್ಮ ಒಂದು ಹತ್ತಿರದ ಜಿಲ್ಲಾ ಆಸ್ಪತ್ರೆಗೆ ಹೋಗಿ ನಿಮ್ಮ ಒಂದು ಫಿಸಿಕಲ್ ಸರ್ಟಿಫಿಕೇಟ್ನ ಬರ್ಸ್ಕೊಂಡು ಹೋಗ್ರಿ. ಯಾಕಂದ್ರೆ ಹೈಟ್ನಲ್ಲಿ ಭಾಳ ಜನನ ತೆಗಿತಾ ಇದ್ದಾರೆ, ಆದ್ದರಿಂದ ಫಿಸಿಕಲ್ ಸರ್ಟಿಫಿಕೇಟ್ನ ಬರ್ಸ್ಕೊಂಡು ಹೋಗ್ರಿ.
ನೀವೇನಾದರೂ ತೃತೀಯ ಲಿಂಗಿ ಮೀಸಲಾತಿ ಕೋರುವ ಬಯಸಿದಲ್ಲಿ ಕೇಂದ್ರ ಅಧಿನಿಯಮ ತೃತೀಯ ಲಿಂಗಿ ವ್ಯಕ್ತಿಗಳ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿಗದಿಪಡಿಸಿರುವಂತೆ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅವರಿಂದ ಪಡೆದ ಪ್ರಮಾಣಪತ್ರವನ್ನು ನೀವು ತೆಗೆದುಕೊಂಡು ಹೋಗಬೇಕು. ಹಾಗೆ ಇತ್ತೀಚಿನ ಎರಡು ಪಾಸ್ಪೋರ್ಟ್ ಅಳತೆಯ ಫೋಟೋಗಳನ್ನು ತೆಗೆದುಕೊಂಡು ಹೋಗಬೇಕು. ಹಾಗೆ ಒಂದು ಆಧಾರ್ ಕಾರ್ಡ್ ಪ್ರತಿ, ಹಾಗೆ ಎಕ್ಸಾಮ್ ಹಾಲ್ ಟಿಕೆಟ್ ಒಂದು ಒರಿಜಿನಲ್ ಕಾಪಿ, ಹಾಗೆ ಒಂದು ಜೆರಾಕ್ಸ್ ಕಾಪಿನ ನೀವು ತೆಗೆದುಕೊಂಡು ಹೋಗಬೇಕು. ಒಂದು ವೇಳೆ ಇದಕ್ಕೆ ನೀವು ಅಟೆಸ್ಟೆಡ್ ಮಾಡ್ಕೊಂಡು ಹೋದ್ರೂ ಬೆಟರ್, ಮಾಡ್ಕೊಂಡು ಹೋಗ್ಲಿಕ್ಕೆ ನಡೀತಿ, ಬಟ್ ಮಾಡಿಸ್ಕೊಂಡು ಹೋದ್ರೆ ಬೆಟರ್ ಇರುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಒಂದು N H K B M T C conductor ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ. ವಿಡಿಯೋ ಯೂಸ್ಫುಲ್ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡಿ. ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ thank you, ಧನ್ಯವಾದ.